ನೋಡ್ರಿ, ದರ್ಶನ ಪ್ರಕರಣ ಏನು ಇದು ಹೊಸದಲ್ಲ. ಮೊದ್ಲಿನ ಹಿಡಿದು ಅದೇನಾಗ್ತಾರಲ್ರಿ, ಆ ವ್ಯಕ್ತಿನೇ ಹಂಗೆ ಅದ. ಅದೆಲ್ಲ ಇತಿಹಾಸ ನೀನು ಯಾವ್ದು ಅನೇಕ ಮಾಧ್ಯಮಗಳು ತೋರಿಸಿದ್ರಲ್ಲ. ಇದು ಯಾವುದೇ ಮುಲಾಜಿಲ್ಲಾರ್ದೆ ತನಿಖೆ ಮಾಡಬೇಕು. ಕೆಲವೊಂದು ಮಂತ್ರಿಗಳ ಜೋಡ ಭಾಳ ಕ್ಲೋಸ್ ಅದ, ಅವರು ಫೋನ್ ಮಾಡಿ ಎಷ್ಟೋ ಫೋನ್ ಮಾಡಿದ್ರು, ಆದರೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಯಾವುದೂ ಮುಲಾಜಿಲ್ಲಾರ್ದೇ ಅವರು ಗಟ್ಟಿಯಾಗಿ ಮಾಡಿದ್ದಾರೆ. ಆದರೆ ಸಾಮಿಯಾನ ಹಾಕುವುದು ಇದು ಭಾಳ ಅಕ್ಷಮ ಒಂದು ಅಪರಾಧ. ಯಾಕಂದ್ರೆ ಯಾವ ಕಲ್ಪ್ರಿಟ್ ಅದಾನ, ಅದ್ರಾಗ ಯಾವ ಭಾಗಿ ಅದಾನ ಅದು ಗುರ್ತಾಗ್ಬೇಕಲ್ಲ. ಇವರು ಅವನು ಮುಚ್ಚಿ ಒಳಗೆ ಕುಂಡ್ರಸ್ಕೊಂಡು ಅವನ ಕಡೆಯಿಂದ ಸ- ಸಾಕ್ಷಿ ತಗೋದು, ಅವನ ಕಡೆಯಿಂದ ಹೇಳಿಕೆ ತಗೋದು ಮತ್ತು ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಏನಾದ್ರು ಸರ್ಕಾರ ಮಾಡಿದ್ರೆ ಇದು ಭಾಳ ದೊಡ್ಡ ಗಂಭೀರವಾದಂಥ ಇದು ಆಗ್ತದೆ. ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈಗಾಗಲೇ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ. ಎಲ್ಲಿ ಬೇಕಾದಲ್ಲಿ ಕೊಲೆ ಆಗ್ತಾ ಇದ್ದಾವೆ, ಎಲ್ಲಿ ಬೇಕಾದಲ್ಲಿ ಜನರ ಮೇಲೆ ಚಾಕು ಚೂರಿ ಇರಿತಾಗ್ತಾ ಇದೆ, ದೇಶ ವಿರೋಧಿ ಘೋಷಣೆಗಳು ಕೂಗ್ತಾ ಇವೆ. ಒಂದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೇ ಉಳಿದಿಲ್ಲ. ಅದಕ್ಕೆ ನಾವು ವಿಧಾನಸಭೆಯಲ್ಲೇ ಹೇಳಿದೆ, ಪರಮೇಶ್ವರ್ ಅವರೇ, ನಿಮಗೆ ಆಗದಿದ್ದರೆ ಬೇರೆ ಯಾವ್ದಾರು ಖಾತೆ ತಗೋರಿ, ಗೃಹ ಸ್ವಲ್ಪ ಯಾವ ಗಟ್ಟಿದ್ದವನು ಕೊಡ್ರಿ, ನೀವು ಒಳ್ಳೆಯ ಸುಸಂಸ್ಕೃತರಿದ್ದೀರಿ, ನಿಮಗೆ ಭಾಳ ಒಳ್ಳೆಯ ಹುದ್ದೆ ಕೊಡಬೇಕಾಗಿತ್ತು ಕಾಂಗ್ರೆಸ್ನಲ್ಲಿ. ಒಬ್ಬ ಹಿರಿಯ ದಲಿತ ಮುಖಂಡರು ಮತ್ತು ಸುಸಂಸ್ಕೃತ ಒಬ್ಬ ನಾಯಕರು. ನಾವು ವೈಯಕ್ತಿಕವಾಗಿ ಪರಮೇಶ್ವರ ಬಗ್ಗೆ ಗೌರವ ಐತಿ, ಆದರೆ ಈ ಇಲಾಖೆ ಅವರಿಗೆ ಸೂಟ್ ಆಗೋದಿಲ್ಲ. ಪಾಪ ಅವ್ರನ್ನ ಬಲಿಪಶು ಮಾಡಕತ್ತಾರೆ ಈ ಸಿದ್ದರಾಮಯ್ಯ ಮತ್ತು ಇವರು ಡಿ ಕೆ ಶಿವಕುಮಾರ್. ಒಬ್ಬ ದಲಿತ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದಂಥ ಒಬ್ಬ ವ್ಯಕ್ತಿನ ಇವತ್ತು ಉದ್ದೇಶಪೂರ್ವಕವಾಗಿ ಆ ದಲಿತರು ಒಬ್ಬ ಮುಖ್ಯಮಂತ್ರಿ ಆಗೋದು ತಪ್ಪಿಸ್ಲಿಕ್ಕೆ ಈ ರೀತಿ ಅವರನ್ನು ಗೃಹ ಮಂತ್ರಿ ಮಾಡಿ ಅವ್ರನ್ನ ಅವರ ಏನು ಸೀನಿಯಾರಿಟಿ ಇದೆ, ಅವರು ಅವರು ಒಂದು ಕಡೆ ಹೇಳಿದರು, ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥ ವ್ಯಕ್ತಿನ ಇವತ್ತು ಏನು ಮಾಡ್ತಾಯಿದ್ರೆ ನಾ ಅಂತೀನಿ ಸಿದ್ರ ಪರಮೇಶ್ವರ್ ಅವರಿಗೆ ನಾನು ವೈಯಕ್ತಿಕ ಅವ್ರ ವಿನಂತಿ, ನೀವು ರಾಜೀನಾಮೆ ಕೊಟ್ಬಿಡಿ ನಿಮ್ಮ ನೀವು ಇರ್ಲಾರ್ದೇ ಸರ್ಕಾರ ಹೆಂಗೆ ನಡೆಸೋರು ನೋಡು, ದಲಿತರು ಇಂಥ ಒಬ್ಬ ಸೀನಿಯರ್ ತಗೋರಿ. ಡಿ ಕೆ ಶಿವಕುಮಾರ್ ಬಲ್ಲಿ ಯಾವ್ಯಾವ ಇಲಾಖೆ ರೀ? ಜಲಸಂಪನ್ಮೂಲ, ಬೆಂಗಳೂರು ನಗರ ನಗರಾಭಿವೃದ್ಧಿ, ಬೆಂಗಳೂರು ಇನ್ಚಾರ್ಜ್ ಎಲ್ಲ ತಿನ್ನುವ ಎಲ್ಲ ಡಿ ಕೆ ಶಿವಕುಮಾರು. ದಿನಾ ರಾಜ್ಯದಾಗ ಆಗುವ ಅಶಾಂತಿ ಕ್ಷೋಭೆಗೆ ಪಾಪ ಒಬ್ಬ ದಲಿತ ಸಚಿವ ಬಲಿ ಆಗ್ಲಕತ್ತಾರ. ಅದಕ್ಕೆ ಸಿದ ನಾವು ಕೊಡ್ರಿ ಅವರಿಗೆ ನೀರಾವರಿ ಕೊಡ್ರಿ ಪರಮೇಶ್ವರ್ ಅವ್ರಿಗೆ, ಬೆಳಗಾವಿ ಇನ್ಚಾರ್ಜ್ ಇದು ಬೆಂಗಳೂರು ಇನ್ಚಾರ್ಜ್ ಕೊಡ್ರಿ.